ಹಾಯ್ ಎಲ್ಲರಿಗೂ ನಮಸ್ಕಾರ. ಎಸ್ ಎಸ್ ಎಲ್ ಸಿಯ ಪೂರ್ವಸಿದ್ಧತಾ ಪರೀಕ್ಷೆ ಮೂರು ನಾಳೆ ನಿಮಗೆ ಸೋಮವಾರದಂದು ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಕನ್ನಡ ವಿಷಯದ ಸಂಬಂಧಪಟ್ಟಂಥ ಪೂರ್ವಸಿದ್ಧತಾ ಪರೀಕ್ಷೆ ಇದೆ. ಈಗಾಗಲೇ ಅದರ ಸಂಬಂಧಪಟ್ಟಂಥ ಮೂರು ವಿಡಿಯೋಗಳನ್ನು ಮಾಡಲಾಗಿದೆ. ಅಲ್ಲಿರುವಂಥ ಹೋದ ವರ್ಷದ ಪ್ರಶ್ನೆ ಪತ್ರಿಕೆ ಹಾಗೆ ಸರ್ಕಾರ ನೀಡುವಂಥ ಮಾದರಿ ಪ್ರಶ್ನೆ ಪತ್ರಿಕೆ ಕೀ ಉತ್ತರ ಕೂಡ ಮಾಡಲಾಗಿದೆ. ಅವುಗಳನ್ನು ನೋಡಿದರೆ ನನ್ನ ಒಂದು ಚಾನಲ್ನ ಕೆಳಗೆ ಡಿಸ್ಕ್ರಿಪ್ಷನ್ ಲಿಂಕನ್ನು ಆ್ಯಡ್ ಮಾಡಿದ್ದೀನಿ, ಅಲ್ಲಿ ಹೋಗಿ ನೀವು ಡೈರೆಕ್ಟ್ಲಿ ನೋಡ್ಬೋದು ಅಥವಾ ನನ್ನ ಚಾನಲ್ನ ನೀವೊಮ್ಮೆ ಚೆಕ್ ಮಾಡ್ಕೋಬೋದು. ಇಲ್ಲಿ ನಿಮಗೆ ನಾಳೆ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತರಲ್ಲಿ ಕನ್ನಡ ಸಂಬಂಧಪಟ್ಟಂಥ ಗ್ರಾಮರಲ್ಲಿ ಯಾವೆಲ್ಲ ಪ್ರಶ್ನೆ ನಿಮಗೆ ಅಂಕಗಳನ್ನು ಕಳ್ಕೊಳ್ತೀರಿ, ಒಂದು ಅಂಕನ ಮಿಸ್ ಮಾಡ್ಕೊತೀರಿ, ಅಲ್ಲಿರುವಂಥ ಪ್ರಶ್ನೆಗಳಿಗೆ ಯಾವ ರೀತಿ ನಾವು ಒಂದು ಅಂಕನ ಸುಲಭವಾಗಿ ಪಡ್ಕೊಳ್ಬೇಕು. ಸೊ ನಿಮ್ಮ ಕನ್ನಡ ಪಠ್ಯಕ್ರಮದಲ್ಲಿ ಕೊಟ್ಟಿರುವಂಥ ಪ್ರಶ್ನೆ ಪತ್ರಿಕೆ ಹೊರತುಪಡಿಸಿ ಯಾವುದೇ ಪ್ರಶ್ನೆಯನ್ನು ಬೇರೆಯಲ್ಲಿ ಕೇಳೋದಾಗೋದಿಲ್ಲ. ಆ ಪಠ್ಯಕ್ರಮ ಸಂಬಂಧಪಟ್ಟಂಥ ಕನ್ನಡ ವಿಷಯದಲ್ಲಿ ನಿಮಗೆ ಗ್ರಾಮರ್ ಸೆಕ್ಷನಲ್ಲೇ ಕೊಟ್ಟಲಾಗಿದೆ ಪಾಠದಂತಲೇ. ಸೊ ಅಲ್ಲಿ ಸಂಧಿಯನ್ನು ನೋಡ್ಬೇಕು. ನಿಮಗೆ ಸಂಧಿಯನ್ನು ಕೊಟ್ಟಿರ್ತಾನೆ, ಅಲ್ಲಿ ಸಂಧಿಯಲ್ಲಿ ಹಲವಾರು ಸಂಧಿಗಳಿವೆ. ಅಲ್ಲಿ ಲೋಪ ಸಂಧಿ ನೋಡಿ, ಊರೂರು ಎಂಬ ಕೊಟ್ಟು ಪ್ರಶ್ನೆ ಕೊಟ್ಟು ಇದು ಯಾವ ಸಂಧಿ ಅಂತ ಕೊಟ್ಟು ತಳಗೆ ನಾಲ್ಕು ಆಪ್ಷನ್ಸನ್ನು ಕೊಡ್ತಾನೆ, ಮಲ್ಟಿಪಲ್ ಚಾಯ್ಸ್ನ ಕೊಡ್ತಾನೆ. ಅದೇ ಇದೇ ರೀತಿ ನೀವು ಪ್ರಶ್ನೆನ ಮಿಸ್ ಮಾಡ್ಕೊತೀರಾ. ಇಲ್ಲಿಗೆ ಆನ್ಸರನ್ನು ನೋಡ್ಕೊಳ್ಳಿ. ಲೋಪ ಸಂಧಿಯಲ್ಲಿ ಯಾವ ಉದಾಹರಣೆ ಬರ್ತವೆ? ಊರೂರು, ಬಲ್ಲೆನೆಂದು, ಮಾತಂತು, ಹಾಗೆ ಸಂಪನ್ನರಾದ, ಈ ರೀತಿ ಪ್ರಶ್ನೆನ ಕೊಡ್ತಾನೆ. ಗಮನ ಇಟ್ಟು ನಾಲ್ಕು ಪದಗಳನ್ನು ಗಮನ ಇಟ್ಟಿರಬೇಕು, ಅಂದರೆ ಮಾತ್ರ ಲೋಪಸಂಧಿಯನ್ನು ಗುರುತಿಸಬಹುದು. ಇನ್ನು ಆಗಮ ಸಂಧಿ ಹೆಂಗೆ ಗುರುತಿಸ್ತೀವಿ ಅಂದರೆ ಕೈಯನ್ನು, ಮಳೆಯಿಂದ, ಶಾಲೆಯಲ್ಲಿ, ಮರವನ್ನು, ಮಗುವಿಗೆ ಅಂತ ಪ್ರಶ್ನೆಗಳು ನಿಮಗೆ ಕೇಳಿದ್ರಲ್ಲಿ ಮಲ್ಟಿಪಲ್ನಲ್ಲಿ ಆಗಮ ಸಂಧಿ ಅಂತ ಹೇಳಬೇಕು. ಹಾಗೆ ಆದೇಶ ಅಲ್ಲಿ ಏನು ಬರ್ತೇವೆ ಅಂದರೆ ಮಳೆಗಾಲ, ಮೈದೂರು ಎಂಬ ಪದವನ್ನು ಕೊಟ್ಟಿತ್ತು ನೋಡಿ, ಮೈದೂರು, ಬೆಂಪತ್ತು, ಕೊಡಬೆಳ್ಳು, ಮೇಲ್ಮಾತು ಅಂತ ಪದನ ಕೊಡ್ತಾನೆ. ಸುವರ್ಣ ದೀರ್ಘವನ್ನು ಹೇಗೆ ಗುರುತಿಸುವ ಅಂದರೆ ಮಹಾತ್ಮ, ಗಿರೀಶ, ಸುರಾಸುರ, ವೇದ ವೇದ ಪೇತ, ಹಾಗೆ ಅನೇಕ ಪದಗಳನ್ನ ಕೊಡ್ಬೋದು ಇಲ್ಲಿ. ಓಕೆ, ನಾಮಗಳನ್ನ ಕೊಡ್ಬೋದು. ಗುಣ, ದೇವೇಂದ್ರ, ಜ್ಞಾನೇಶ್ವರ, ಸೂರ್ಯೋದಯ, ಮಹರ್ಷಿ, ಮಹೇಶ. ಹಾಗೆ ವೃದ್ಧಿ ಸಂಧಿಯನ್ನು ಗುರುತಿಸಂದ್ರೆ ಏಕೈಕ, ಜನೈಕ, ಅನೌಷಧಿ, ಅಶ್ ಅಶ್ವೈಶ್ವರ, ಅಷ್ಟೈಶ್ವರ ಅಂತ ಹೇಳ್ತೀವಿ. ಏನ್ ಸಂಧಿಗೆ ಹೆಂಗೆ ಕೊಡ್ತಿದ್ವಿ? ಅತ್ತವಸರ, ಜಾತಾತೀತ, ಕೋಟಾಧೀಶ್ವರ, ಕೋಟಾನಿಕೋಟಿ. ಹಾಗೆ ಜಯಸಂಧಿಯಲ್ಲಿ ವಾಗ್ದೇವಿ, ಅಜಂತ, ಷಡಾನನ, ದಿಗಂತ. ಹಾಗೆ ಇದರಲ್ಲಿ ನಿಮಗೆ ಇಷ್ಟೇ ಈ ಮೇಲಿರೋ ಸಂಧಿ ಕೇಳ್ತಾರೆ, ಇನ್ನು ಬಿಟ್ಟು ಯಾವ ಸಂಧಿನೇ ಕೇಳೋದಲ್ಲ. ನಿಮಗೆ ದ್ವಿರುಕ್ತಿ ಕೇಳ್ತಾರೆ ನೋಡಿ, ಓಡಿ ಓಡಿ, ದೊಡ್ಡ ದೊಡ್ಡ, ಈ ರೀತಿ ದ್ವಿರುಕ್ತಿಗಳನ್ನ ಕೇಳ್ತಾರೆ, ಅವ್ನು ನೋಡ್ಕೊಳ್ಳಿ. ಇಲ್ಲಿ ಇನ್ನೊಂದು ನೋಡಿ, ಇನ್ನೊಂದು ಪ್ರಶ್ನೆ ಕೇಳ್ತಾನೆ, ಏನು ಚಿಹ್ನೆಗಳನ್ನ ಕೊಡ್ತಾನೆ, ಯಾವ ಚಿಹ್ನೆ ಹೇಗೆ ಗುರುತಿಸೋದು ಅಂತ ಒಂದು ಪ್ರಶ್ನೆ ಕೊಟ್ಟು ಚಿಹ್ನೆ ಕೇಳ್ತಾನೆ. ಸೊ ಪೂರ್ಣ ವಿರಾಮನ ಒಂದು ಪೂರ್ಣಕ್ರಿಯೆಯಿಂದ ಕೂಡಿದ ವಾಕ್ಯದಲ್ಲಿ ಕೊನೆಯಲ್ಲಿ ಬಳಸ್ತೇವೆ ನಾವು ಪೂರ್ಣ ವಿರಾಮನ, ಆ ರೀತಿ ನೆನ್ಪಿಟ್ಕೊಳ್ಳಿ. ಅರ್ಧ ವಿರಾಮನ ಅನೇಕ ಉಪವಾಕ್ಯಗಳು ಒಂದು ಪ್ರಧಾನಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳಿಗೆ ಮುಂದಿಂದಾಗಲೇ ಚಿಹ್ನೆನ ಬಳಸಲಾಗತ್ತೆ ಅಂತ ಪ್ರಶ್ನೆ ಕೊಟ್ಟರೆ ನೀವು ಅರ್ಧ ವಿರಾಮ ಅಂತ ಡೈರೆಕ್ಟ್ಲಿ ಟಿಕ್ ಹಾಕ್ಬೇಕಾಗತ್ತೆ. ಸೊ ನಾನು ಇಲ್ಲಿ ಡೈರೆಕ್ಟ್ ಟಿಕ್ ಮಾಡಿರ್ತೇನೆ ನೋಡಿ, ಅವನೇನು ನೋಡ್ಕೊಳ್ಳಿ, ಎಕ್ಸಾಮ್ ತುಂಬ ಹೆಲ್ಪ್ ಆಗುತ್ತೆ.
ಅಲ್ಪ ವಿರಾಮ ಹೆಂಗೆ ಬಳಸ್ತೀವಿ ಅಂತ ಕೊಡಲಾಗಿದೆ. ಅಲ್ಲಿ ಅಲ್ಲಿ ನಿಮಗೆ ಅಲ್ಲಿ ಟಿಕ್ ಮಾಡಿದೆ ನೋಡಿ, ಓದ್ಕೊಳ್ಳಿ. ಅದ ಪ್ರಶ್ನೆನ ಅಲ್ಲಿ ಮ್ಯಾಕ್ ಕೇಳಿದಂದ್ರೆ ಅಲ್ಪ ವಿರಾಮನ ಬರೆದು ಬಿಡಬೇಕು. ಪ್ರಶ್ನಾತೀರ್ಥಕ ಪ್ರಶ್ನಾತೀರ್ಥವನ್ನು ಬಳಸ್ತೀವಿ. ಪ್ರಶ್ನೆ ಪ್ರಶ್ನೆ ರೂಪದ ಪದ ಮತ್ತು ವಾಕ್ಯಗಳ ಮುಂದೆ ಪ್ರಶ್ನಾರ್ಥಕ ಚಿಹ್ನೆಯನ್ನು ಬಳಸಲಾಗುತ್ತೆ ಅಂತ ಕೊಟ್ಟಲ್ಲಿ ತಳಿಯ ಮಲ್ಟಿಪಲ್ ಕೊಟ್ಟಿರ್ತಾನೆ. ಪ್ರಶ್ನಾರ್ಥಕ, ಅರ್ಧ ವಿರಾಮ, ಅಲ್ಪ ವಿರಾಮ ಹಿಂಗೆ ಕೊಟ್ಟಿರ್ತಾನೆ. ನೀವು ಅಲ್ಲಿ ಪ್ರಶ್ನಾರ್ಥಕನ ಗುರುತಿಸಬೇಕು. ಇನ್ನು ಭಾವಸೂಚಕ ಹಾಗೆ ಉದ್ಧರಣ ಚಿಹ್ನೆ ಇವ ನೋಡ್ಕೊಳ್ಳಿ. ಒಬ್ಬರು ಹೇಳಿದ ಮಾತನ್ನು ಯಥಾರ್ಥವಾಗಿ ಬರೆಯುವಾಗ ಚಿಹ್ನೆ. ಒಬ್ಬರು ಹೇಳ್ತಾನೆ ಅದನ್ನೇ ಮಾತನ್ನು ಅದನ್ನೇ ಡೈರೆಕ್ಟ್ಲಿ ಬರೀದು, ಸೇಮ್ ಬರೀದು, ಕಾಪಿ ಮಾಡೋದು, ಕಾಪಿ ಪೇಸ್ಟ್ ಮಾಡೋದು, ಅದಕ್ಕೆ ಉದ್ಧರಣ ಚಿಹ್ನೆ ಅಂತಲೇ ಬರ್ ಟಿಕ್ ಮಾಡಬೇಕು. ಇನ್ನು ವಾಕ್ಯ ವಿಶ್ಲೇಷಣೆ ಚಿಹ್ನೆಯನ್ನು ಕೇಳೋದಿಲ್ಲ, ಸ್ಮ್ಯಾಗಿನ ಅಷ್ಟೇ ನೋಡ್ಕೊಳ್ಳಿ. ಇನ್ನು ನೋಡಿ ಇಲ್ಲಿ ಒಂದು ಪ್ರಶ್ನೆ ಇರುತ್ತೆ. ಈಗ ಮಲ್ಟಿಪಲ್ ಕೇಳ್ತಾನೆ, ಸಹದೇವ ಅಂತ ಕೊಡ್ತಾನೆ. ಅದು ನಾವು ತಳಗೆ ಇಲ್ಲಿ ನೋಡಿ ಮೂರನೇ ಪದಕ್ಕೆ ಸಂಬಂಧಪಟ್ಟಂತ ಮೂರನೇ ಸಂಬಂಧ ಪದವನ್ನು ಬರೀ ಅಂತ ಕೇಳ್ತಾರೆ ನೋಡಿ. ಲಾಸ್ಟ್ನೇ ಆಪ್ಷನ್ಸ್ ಅಲ್ಲಿ ನಾಲ್ಕು ಪ್ರಶ್ನೆ ಕೇಳ್ತಾನೆ. ಉದಾಹರಣೆಗೆ ವೀರ ವೀರ ಕುಟಾರ ಕೊಡಲಿ ಅಂತ ಅದಕ್ಕೆ ಸಂಬಂಧಪಟ್ಟ ಪದನ ಬರಿತೀವಿ ನಾವು. ಹಾಗೆ ಅಲ್ಲಿ ಇಲ್ಲಿ ನಿಮಗೆ ಕೊಟ್ಟು ಕೇಳ್ಬೋದು ಅಥವಾ ಮಲ್ಟಿಪಲ್ ಕೇಳ್ಬೋದು. ರೂಢಿ ನಮಗೆ ಏನು ಬರ್ತವೆ? ನದಿ, ಪರ್ವತ, ಊರು, ಮನುಷ್ಯ, ದೇಶ. ಅಂಕಿತ ನಾಮಕ್ಕೆ ಊರು ಹೆಸರು ಬರ್ತವೆ ಅಲ್ಲಿ. Numbers of names Sahadeva, Dharmaraya, Rahula, Kamalaksha. ಹಾಗೆ ಅನ್ವರ್ಥ ನಾಮ ಬಹಳಷ್ಟು ಕೇಳ್ತಾರೆ ನೋಡಿ. ವ್ಯಾಪಾರಿ, ವಿದ್ವಾಂಸ, ವಿಜ್ಞಾನಿ, ಪೂಜಾರಿ. ಈ ಪ್ರಶ್ನೆ ನಿಮ್ಗೆ ಇಲ್ಲಿದ್ರೆ ನೀವು ಅನ್ವರ್ಥ ನಾಮಕ್ಕೆ ಉದಾಹರಣೆ ಆಗ್ತವೆ ಅವು. ನೋಡಿ ಗುಣವಾಚಕ, ಸಂಖ್ಯಾವಾಚಕ, ಭಾವನಾಮ, ಪರಿಣಾಮವಾಚಕ ಅಂತ ಕೇಳೋದಿಲ್ಲ. ಮ್ಯಾನೇಜ್ನ ಪ್ರಶ್ನೆ ಮಾತ್ರ ಕೇಳ್ತಾನೆ, ಅವುಗಳನ್ನ ನೋಡ್ಕೊಳ್ಳಿ. ಇನ್ನು ಸಮಾಸ ಕೇಳ್ತಾನೆ ನೋಡಿ. ಈ ಕೆಳಗಿನ ಸಮಾಸಕ್ಕೆ ಮಲ್ಟಿಪಲ್ ಚಾಯ್ಸ್ನಲ್ಲಿ ಕೇಳ್ತಾನೆ. ಈ ಸಮಾಸವನ್ನು ಗುರುತಿಸಿ. ಉದಾಹರಣೆಗೆ ಬೆಟ್ಟದಾವರ ಯಾವ ಸಮಾಸಕ್ಕೆ ಉದಾಹರಣೆ ಇದೆ? ತತ್ಪುರುಷ ಸಮಾಸಕ್ಕೆ ಉದಾಹರಣೆ ಆಗಿದೆ. ತಲೆನೋವು, ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು, ಈ ರೀತಿ ಮಲ್ಟಿಪಲ್ ಅಲ್ಲಿ ಕೇಳ್ತಾನೆ. ಬೆಟ್ಟದಾವರೆ, ತಲೆನೋವು. ಹಾಗೆ ಕರ್ಮಧಾರಿ ಸಮಾಸಕ್ಕೆ ಇಮ್ಮಾವು, ಮೇಲ್ಮಾತು, ಹೊಸಗನ್ನಡ, ಮುಂಗಾವುದು ಅವನು ಕೇಳ್ತಾನೆ. ಬಹುವ್ರೀಹಿ ಸಮಾಸದಲ್ಲಿ ಮುಕ್ಕಣ್ಣ, ಸಪ್ತಸ್ವರಗಳು, ಅವನು, ಈ ರೀತಿ ಚಕ್ರಪ್ರಾಣಿ ಇಷ್ಟು ಕೇಳ್ತಾನೆ. ಬಿಟ್ಟರೆ ಗಾದೆ ಮಾತು ನೋಡಿ, ವೆರಿ ಇಂಪಾರ್ಟೆಂಟ್. ಇಲ್ಲಿ ಕೊಡುವಂಥ ಪ್ರಮುಖ ಗಾದೆ ಮಾತುಗಳಲ್ಲಿ ಇಷ್ಟರಲ್ಲಿ ಎರಡು ಮಾತ್ರ ಬರ್ತವೆ. ಸೊ ಗುಣ ನೋಡಿ ಗೆಳೆತನ ಮಾಡು, ಮಾತೇ ಮೃತ್ತು ಮಾತೇ ಮುತ್ತು, ಊಟ ಬಲ್ಲವನಿಗೆ ರೋಗವಿಲ್ಲ ಮತ್ತು ಹಾಗೆ ಮಾತು ಬಲ್ಲವನಿಗೆ ಜಗಳವಿಲ್ಲ. ಅಲ್ಲಿ ನಾವು ಕೊಡುವಂಥ ಪ್ರಶ್ನೆ ನೋಡ್ಕೊಳ್ಳಿ. ಕಟ್ಟುವುದು ಕಠಿಣ, ಕೆಡುವುದು ಸುಲಭ, ವೆರಿ ಇಂಪಾರ್ಟೆಂಟ್ ಇರುತ್ತೆ, ಬರ್ಕೊಳ್ಳಿ. ಹಾಗೆ ಇಲ್ಲಿ ಆ ಹದಿನಾರನೇ ಪ್ರಶ್ನೆ, ಕೈ ಕೆಸರಾದರೆ ಬಾಯಿ ಮೊಸರು, ಇದನ್ನು ಬರೆದುಕೊಳ್ಳಿ. ಈ ಪ್ರಶ್ನೆ ಅಂತಿದೆ. ಆ ತಾಳಿದವನು ಬಾಳೆಯನು, ಆ ಪ್ರಶ್ನೆ ಇದೆ. ಇಷ್ಟು ನೋಡ್ಕೊಳ್ಳಿ, ಇಷ್ಟೇ ಪ್ರಶ್ನೆ ಬರ್ತವೆ. ಇಲ್ಲಿ ನಾವು ಕೊಟ್ಟಂಥ ಪ್ರಶ್ನೆ ಮಾತ್ರ ನೋಡ್ಕೊಳ್ಳಿ. ನಾವು ಇಲ್ಲಿ ಕೊಟ್ಟಿದ್ದು ನೋಡಿ, ಅವು ನೋಡ್ಕೊಳ್ಳಿ. ಇನ್ನೊಂದುವರೆ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ, ಇದನ್ನು ಸತ ನೋಡ್ಕೋಬೋದು. ಹಾಗೆ ಇಲ್ಲಿ ನೋಡಿ, ಆ ಪ್ರತ್ಯಯ ಕೊಟ್ಟಿರ್ತಾನೆ ನೋಡಿ. ಪ್ರಥಮ ಪ್ರತ್ಯಯನ ಗುರುತಿಸಿ. ಸಾವಿತ್ರವು ಈ ಕೆಳಗಿನ ಪ್ರತ್ಯಯಗೆ ಸ ಉದಾಹರಣೆಯಾಗಿದೆ ಅಂತ ಕೇಳ್ಬೋದು. ಸಾವಿತ್ರಿಯಿಂದ ಅನ್ನೋದು ದ್ವಿತೀಯ, ತೃತೀಯ ಆಗಿರುತ್ತೆ, ಆಪ್ಷನ್ಸ್ ತೃತೀಯ ಆನ್ಸರ್ ಆಗಿರುತ್ತೆ. ಹಾಗೆ ಇಲ್ಲಿ ಅತ್ತನಿತಮ್ ಅಂತ ಪ್ರಶ್ನೆ ಕೇಳಿದ್ ನೋಡಿ, ಮಾಡೋ ಕ್ವಶನ್ ಪೇಪರಲ್ಲಿ ಅತ್ತನಿತಮ್ ಪ್ರಶ್ನೆ ಎದಕ್ಕಿದೆ? ಪಂಚಮಿಗೆ ಉದಾಹರಣೆ ಆಗಿದೆ. ಇಷ್ಟು ನೋಡ್ಕೊಳ್ಳಿ ನಿಮ್ಮ ಎಕ್ಸಾಮ್ಗೆ. ಆ ಬಾಕ್ಸ್ನ ಕಂಪ್ಲೀಟ್ ಆಗಿ ನೋಡ್ಕೊಳ್ಳಿ. ಇಲ್ಲಿ ಅಂಶ ಸಮಾಸಕ್ಕೆ ಸಂಬಂಧಪಟ್ಟಿದ್ದು. ಹಾಗೆ ಕಂದರಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ ನೋಡಿ, ಆ ಪ್ರಶ್ನೆ ಇದೆ ಮಾಡೋ ಕ್ವಶನ್ ಪೇಪರಲ್ಲಿ. ಕಂದರಿ ಅನ್ನೋದು ಕ್ರಿಯಾ ಸಮಾಸ, ಅಲ್ಲಿ ಕ್ರಿಯೆ ನಡೀದೆ, ಕಣ್ ತೆಗಿತೀವಿ ನೋಡಿ, ಕ್ರಿಯೆ ಓಪನ್ ಆಗುತ್ತೆ, ಕ್ರಿಯೆ ನಡೀತೆ, ಕ್ರಿಯೇಟಿವ್ ನಡೀತೆ, ಹಾಗೆ ಕ್ರಿಯಾ ಸಮಾಸ ಅವು ನೋಡ್ಕೊಳ್ಳಿ.
ಹಾಗೆ ವಾಕ್ಯ ಪ್ರಕಾರ ನೋಡಿ, ವಾಕ್ಯ ಸಾಮಾನ್ಯ ವಾಕ್ಯ, ಮಿಶ್ರ ವಾಕ್ಯ. ಅಲ್ಲಿ ವಾಕ್ಯದ ಪ್ರಶ್ನೆ ಐತಿ. ಸಾಮಾನ್ಯ ವಾಕ್ಯ ಹೆಂಗೆ ಬಳಸ್ತೀವಿ ಅಂತ ಪ್ರಶ್ನೆ ನೋಡಿ. ಒಂದು ಪೂರ್ಣ ಕ್ರಿಯೆಯೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನು ಸಾಮಾನ್ಯ ವಾಕ್ಯ ಎಂದು ಕರಿತೀವಿ. ಈ ಪ್ರಶ್ನೆ ಕೇಳಿದ್ರೆ ಅಲ್ಲಿ ಸಾಮಾನ್ಯ ವಾಕ್ಯ ಅಂತ ಗುರುತಿಸಿಬಿಡಿ. ಸಂಯೋಜಿತ ವಾಕ್ಯ, ಸ್ವತಂತ್ರ ವಾಕ್ಯದಲ್ಲಿ ನಿಲ್ಲಬಲ್ಲ ಅನೇಕ ಉಪವಾಕ್ಯಗಳಿಗೆ ಒಂದು ಪೂರ್ಣ ಅಭಿಪ್ರಾಯದ ವಾಕ್ಯವಾಗಿದ್ದರೆ ಅದು ಸಂಯೋಜಿತ ವಾಕ್ಯ. ಮಿಶ್ರ ವಾಕ್ಯ ಅಲ್ಲಿ ತಳಿ ಸಬ್ ಟೈಟಲ್ ಕೊಟ್ಟಿದೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನಕ್ಕೆ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅಂಥ ವಾಕ್ಯವನ್ನು ಮಿಶ್ರ ವಾಕ್ಯ ಎನ್ನುತ್ತೇವೆ ಅಂತ ಹೆಡ್ಲಿಂಗ್ ಕೊಟ್ಟಿರ್ತಾನೆ, ನೀವು ಅಲ್ಲಿ ಗುರುತಿಸಬೇಕು. ಇಷ್ಟು ಹೆಡ್ಡಿಂಗ್ ನೋಡಿ, ಮಾಡೋ ಕ್ವಶನ್ ಪೇಪರಲ್ಲಿ ಇದೆ ಇದು. ಅವರಣ ಚಿಹ್ನೆ, ಚಿಹ್ನೆ ನೋಡ್ಕ ನೋಡ್ಕೊಳ್ಳಿ, ವಾಕ್ಯ ರಚನೆ ನೋಡ್ಕೊಳ್ಳಿ. ಸೊ ಓಕೆ, ಇದರ ಪ್ರಶ್ನೆ ನಾನು ನಿಮಗೆ ರಿಪೀಟ್ ಮಾಡಿದ್ದು ನೋಡಿ, ಅದು ಪ್ರತ್ಯಯ ನೋಡ್ಕೊಳ್ಳಿ. ಇವೆಲ್ಲ ಕನ್ನಡ ಪುಸ್ತಕದೇ ಇದಾವೆ. ಕನ್ನಡ ಪಠ್ಯಕ್ರಮ ಹೊರತುಪಡಿಸಿ ಯಾವುದೇ ಪ್ರಶ್ನೆಯನ್ನು ನಿಮ್ಮ ಕನ್ನಡ ಎಕ್ಸಾಮಲ್ಲಿ ಕೇಳುವಾಗ ಸಾಧ್ಯನೇ ಇಲ್ಲ. ಯಾಕಂದರೆ ನೀಲನಕ್ಷೆ ಸೊ ಇಷ್ಟೇ ಬಿಟ್ಟು ಯಾವ ಪ್ರಶ್ನೆ ಬರೋದಿಲ್ಲ. ಸೊ ನೆಕ್ಸ್ಟ್ ಇಡಬೇಕಂದ್ರೆ ಏಳು ಮೂವತ್ತಕ್ಕೆ ನಾನು ನಾಲ್ಕು ಅಂಕ ಪ್ರಶ್ನೆಗಳು, ಎರಡು ಅಂಕದ ಪ್ರಶ್ನೆಗಳು, ಯಾವೆಲ್ಲ ಪ್ರಶ್ನೆಗಳು ಬರ್ತವೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ವಿಡಿಯೋಗೆ ಬೇಗನೆ ಬಂದು ರಿಪ್ಲೈ ಕೊಟ್ಟು ಅವುಗಳಿಗೆ ಸಂಬಂಧಿಸಿದಂಥ ವಿಡಿಯೋನ ನಾನು ಮಾಡ್ತೇನೆ ಅಂತ ಹೇಳ್ತಾ, ಇದೇ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನಿರುವಂಥ ವಿಷಯಗಳು ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ, ಇಂಗ್ಲೀಷ್, ಹಾಗೆ ಸೋಷಿಯಲ್ ಸೈನ್ಸ್ ಇವಕ್ಕೆ ಸಂಬಂಧಪಟ್ಟಂತೆ ವಿಡಿಯೋನ ಮಾಡ್ತೇನೆ ಅಂತ ಹೇಳುತ್ತಾ, thank for watching, have nice day. ಇದು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾರೆ, ವಿಡಿಯೋ ಫುಲ್ ಲೆಂತ್ ಆಯಿತು ಅಂದ್ಕೊಂಡಿರ್ತೀನಿ. ಸೊ ನಿಮಗೆ ಸ್ಕೋರ್ ಮಾಡಿಕೊಳ್ಳಲು ವಿಡಿಯೋ ಲೆಂತ್ ಆಗಲಿ, ಸೊ ಬೇಕಾದಷ್ಟು ಟೈಮ್ ವೆಸ್ಟ್ ಸ್ಪೆಂಡ್ ಮಾಡ್ತೀನಿ ನಿಮಗೋಸ್ಕರ. ಸೊ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank for watching, have nice day.